ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಹಿಂದು ಆಗಿ ಹೋಗ್ಯಾರ ಒಬ್ಬ ವಿದ್ಯಾರಣ್ಯ ಮಹಾಸ್ವಾಮಿಗಳು. ಹನ್ನೆರಡು ವರ್ಷದ ಹುಡುಗ ಎಲ್ಲಿ ದೇವಿ ಗುಡಿ ಅದ ಹೋಗುದು, ನಮಸ್ಕಾರ ಮಾಡುದು, ಕುಂದ್ರುದು, ದೇವಿಯ ಗುಡಿ ಅದ ನಮಸ್ಕಾರ ಮಾಡುದು, ಕುಂದ್ರುದು. ಯಾರೋ ಹೇಳಿದ್ರು ಹನ್ನೆರಡು ವರ್ಷಗಳ ಪರ್ಯಂತರ ದೇವಿಯ ಸ್ಮರಣೆಯನ್ನು ಮಾಡಿದ. ತಾಯಿ ಹೇಳಿದ್ಲು, ಬಡತನ ಏನೋ ದೇವಿ ದೇವಿ ಅಂತ ಹೋಗ್ತಾ ಇದ್ದಿ, ಆ ದೇವಿ ಬೆಟ್ಟ ಅಲ್ಲ ಅಂದ್ರೆ ನಮ್ದಟ್ ಬಡತನರ ಹೋಗುವಂಗ ಕೇಳ್ಕೊರು. ತಿನ್ನಲಿಕ್ಕೆ ಊಟ ಇಲ್ಲ, ಮಣಿಯೊಳಗೆ ಹಾಕೊಳ್ಳಿಕ್ಕೆ ಬಟ್ಟಿ ಇಲ್ಲ, ಊಟ ಇಲ್ಲ, ಇಷ್ಟು ದಾರಿದ್ರತನದಿಂದ ನಾವು ಕೂಡಿ ಅಂದಾಗ ಆಯ್ತು ಅಮ್ಮ, ಆ ದೇವಿ ನನಗೆ ಬೆಟ್ಟ ಅಲ್ಲ ಅಂದ್ರೆ ಎಲ್ಲ ಕೇಳ್ಕೊಂಡು ಬರ್ತೀನಿ ಅಂತ ಬಂದ. ಹನ್ನೆರಡು ವರ್ಷ ಇದ್ದಾಗ ಪ್ರಾರಂಭ ಮಾಡಿದ, ಇಪ್ಪತ್ನಾಲ್ಕು ವರ್ಷ ವಯಸ್ಸಿಗೆ ಬಂದಿದ್ರು ಹುಡುಗ. ಹನ್ನೆರಡು ವರ್ಷಗಳ ಪರ್ಯಂತರ ಒಂದು ಮಿತಿ ಇರ್ತದ, ತಪಸ್ಸಿಗೆ ಒಂದು ಮಿತಿ ಅದ. ನೀವು ಮುಂಜಾನೆ ಕುಂತಗಳ ಸಂಜೆಗೆ ಭೇಟಿ ಆಗಂದ್ರೆ ಎಲ್ಲಿ ಆಗ್ಬೇಕು? ಮನಸ್ಸು ನಿಲ್ಬೇಕಲ್ರಿ. ಮನಸ್ಸು ನಿಲ್ಬೇಕಾದ್ರೆ ಮುಂಜಾನೆ ನೀವು ದೇವರ ಪೂಜೆ ಮಾಡ್ತಿರ್ತೀರಿ. ದೇವರ ದೇವರುಗಳ ಪೂಜೆ, ದೇವ್ರ ಪೂಜೆ ಮಾಡಿದ್ರೆ ಅರ್ಧ ದೇವ್ರು ಒದ್ದಾಡಕ್ಕ ನಮ್ಮ ಕೈಯಾಗ. ಇವ್ರು ಗಂಡಸರು ಎಲ್ಲೆಲ್ಲಿ ಹೊಕ್ಕಾರ, ದೇವ್ರುಗಳು ಸಿರ್ಸಲ್ಕ್ ಹೋಗ್ಲಿ ಮಲ್ಲ ಎಲ್ಲೆಲ್ಲಿ ಹೊಕ್ಕಾರ, ಒಂದೊಂದು ಫೋಟೋ ತರೋದು, ಬೆನಕ ತರೋದು, ಎಲ್ಲ ತಂದು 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 ಆ ಇದ್ರ ದೇವ್ರು ಇದ್ರ ಮೇಲೆ ಹಿಡಿದ್ರು, ಜಗಲಿ ಮೇಲೆ ಹಿಡಿದು ತುಂಬಿ ತುಳುಕ್ತಿರ್ತದ. ಇವ್ರು ಹೆಣ್ಮಕ್ಳು ಒಂದ್ ನಾಲ್ಕಕ್ಕೆದ್ದು ಎಲ್ಲ ಅಡಿಗೆ ಮಾಡಿ, ಎಲ್ಲ ಬುತ್ತಿ ಕಟ್ಟಿ, ಎಲ್ಲ ಸಾಕು ಸಾಕಾಗಿ ಇನ್ನೇನು ಎರಡು ಚರಿಗೆ ನೀರ್ ಮೈ ಮ್ಯಾಲ ಹಾಕೊಂಡು ಉಣ್ಣಬೇಕು ಅನ್ಕೊಡ್ದ ಎರಡು ಚರಿಗೆ ನೀರ್ ಹಾಕೊಂಡು ಬರೋಕ ದೇವ್ರ ಕಿಲ್ ಗುರ್ರ ಎಲ್ಲ ನಿಟ್ಟು ಕಟ್ಟಿದ್ದು. ಆವಾಗ ತಳಕ್ ಪೂಜೆ ಮಾಡಕ್ಕೆ ಇವುಗಳು ಬಾಯಾಗ ಮಣ್ಣು ಉಗಿಲಿ, ಇವು ಒಂದು ನನ್ನ ಸಂಬಂಧ ಕುತ್ತಾವಂತ ಒಟ್ಟು ಬರ್ರ ಅಂತೇಳಿ ಒಂದು ಪರಾತಕ್ ಹಾಕೊಂಡು ಹುಂಚಿ ಹಣ್ಣು ತಗೊಂಡು ಮಖಕ್ಕ ತಿಕ್ಕಾಕತ್ತಿರ ಗುಡ್ಡಾಪುರ ದಾನಮ್ಮನ ಮೂಗ ಸಪಾಟ ಇವ. ಏನು ಮತ್ ಇದಕ್ ಭಕ್ತಿ ಆಗ್ತದನ್ರಿ? ಇದಕ್ ಭಕ್ತಿ ಆಗಂಗಿಲ್ಲ. ಹನ್ನೆರಡು ವರ್ಷ ತಪಸ್ಸು ಮಾಡಿದವ, ಹನ್ನೆರಡು ವರ್ಷ ತಪಸ್ಸು ಮಾಡಿದ ದೇವಿ ತಿರುಗಿ ನೋಡಲಿಲ್ರಿ, ಹೊಳ್ಳಿ ನೋಡಲಿಲ್ಲ. ಆವಾಗ ವಿಚಾರ ಮಾಡಿದವ, ಈ ಸಂಸಾರಕ್ಕೆ ಧಿಕ್ಕಾರವಿರಲಿ, ಒಂದು ರೊಟ್ಟಿ ಇಲ್ಲ, ಬಟ್ಟೆ ಇಲ್ಲ, ಇಲ್ಲಿ ನಾ ಹೆಂಗ ಬದುಕಲಿ, ನನ್ನ ವೃದ್ಧ ತಾಯಿ ನಾ ಹೆಂಗ ಜೋಪಾನ ಮಾಡ್ಲಿ, ಸಂಸಾರಕ್ಕೆ ಧಿಕ್ಕಾರವಿರ್ಲಿ ಅಂತ ತಿಳ್ಕೊಂಡು ಸನ್ಯಾಸಿ ತಗೊಂಡ್ರಿ. ಇಪ್ಪತ್ನಾಲ್ಕು ವರ್ಷದ ಹುಡುಗ ವಿದ್ಯಾರಣ್ಯ ಸ್ವಾಮಿಗಳು ಸನ್ಯಾಸ ತಗೊಂಡ್ರು. ಸನ್ಯಾಸ ತಗೊಂಡು ಬಂದ್ರು.
ಬಂದ ತಕ್ಷಣ ಹೊಂಟ್ರು, ಕಾವಿ ಬಟ್ಟಿ ಹಾಕಿದ್ರು, ಕೈಯಾಗ ಜೋಳಿಗಿತ್ತು. ಸನ್ಯಾಸಿಗಳಂದ್ರ ಒಂದೇ ಕಡೆ ಅಲ್ರಿ, ಹರಿಯುವ ನೀರು. ಬಂದ ಊರ್ ಬಿಟ್ಟು ಹೋಗ್ಬೇಕಂತ ಹೇಳಿ ಒಂದು ಜೋಳಿಗೆ ಹಾಕೊಂಡು ಬಂದ. ಹಿಂದಿನಿಂದ ಒಂದು ಪ್ರತಿಧ್ವನಿ ಬಂತ್ರಿ. ಏನು ಅಂತ ಕೇಳಿದ್ರಿ, ಎಲ್ಲಿ ಹೊಂಟಿವೋ ಕಾವಿ ಬಟ್ಟಿ ಹಾಕೊಂಡು ಎಲ್ಲಿ ಹೊಕ್ಕಿ ಅಂದ್ರ ಮುಗೀತಿ, ನಾ ಸನ್ಯಾಸಿ ಆಗಿನಿ, ಭಿಕ್ಷಾ ಬೇಡ್ಕೊಂಡು ತಿಂತೀನಿ, ನಾ ಊರು ಬಿಟ್ಟು ಹೊಂಟೀನಿ. ತಿರುಗಿ ನೋಡ್ಲಿಲ್ಲ, ನೀ ಯಾರ ನನ್ನ ಜೋಡಿ ಮಾತಾಡೋರು ಅಂತ ಕೇಳ್ತಾ ಇದ್ದಾನೆ. ಆವಾಗ ಆ ಧ್ವನಿ ಬರ್ತದ, ಹನ್ನೆರಡು ವರ್ಷಗಳ ಪರ್ಯಂತರ ಯಾರ ಸ್ಮರಣೆಯನ್ನ ಮಾಡಿಯಲ್ಲ ಆ ಸಾಕ್ಷಾತ್ ದೇವಿನೇ ನಾನು ನಿನ್ ಹಿಂದೆ ಬಂದೀನಿ ಅಂತಂದಳ್ರಿ. ಹಿಂದೆ ಬಂದು ನಿಂತಿದ್ಲು. ಆವಾಗ ಅವೇನ್ ಅನ್ಬೇಕ್ರಿ, ಎದಕ್ ಬಂದೀನಿ ನೀನು, ನಿನಗೇನು ಬೇಕದನ್ನು ಕೊಡಾಕ ಬಂದೀನಿ ನಾನು. ಅಲ್ಲ, ನನಗೆ ಸಂಸಾರ ಮಾಡೋ ಸಮಯದಾಗ ನನಗೆ ಏನು ಬೇಕಾಗಿತ್ತು ಅವಾಗ ನೀ ಕೊಡಾಕ ಬರ್ಲಿಲ್ಲ, ಈಗ ಸಾಧುನ ಆಗಿ ನೀ ನಿನ್ನ ತಗೊಂಡು ನಾ ಏನು ಮಾಡ್ಲಿ ಅಂತ. ಅಲ್ಲೋ ನೋಡು, ಯಾಕೆ ನಿನಗೆ ಕೊಡ್ಲಿಲ್ಲ ನಾನು, ನೋಡು ತಿರುಗಿ ನೋಡು, ಏನ್ ಮಾಡ್ಲಿ ತಿರುಗಿ ನೋಡಿ ಅಂದಾಗ ಅವ ಇಷ್ಟು ಬೆನ್ನು ಮಾಡಿ ಮಾತಾಡಿದ ದೇವಿಗೆ ತಿರುಗಿಸಿದ ಮುಖ, ಹಿಂದ ಆಕಾಶದೆತ್ತರ ದೇವಿ ಬಂದು ಎಲ್ಲ ದೊಡ್ಡ ಹಿಂದಿನ ಗುಡ್ಡಗಳ ಬೆಂಕಿ ಹತ್ತಿ ಉರಿಯಾಕತ್ತಿದ್ದು, ದೇವಿ ಅದರೊಳಗೆ ಎರಡೂ ಕೈಯಿಂದ ಆಶೀರ್ವಾದ ಮಾಡಿ ನಿನಗೇನು ಬೇಕು ಅಂತ ಕೇಳಾಕತ್ಯ. ಆವಾಗ ಒಂದ, ನನಗೆ ಅವಶ್ಯನೇ ಇಲ್ಲ, ಜೋಳಿಗೆನೇ ಹಾಕೊಂಡ ಮ್ಯಾಲ ಈ ಸರ್ವರು ನನಗೊಂದು ರೊಟ್ಟಿ ಕೊಡ್ತಾರ, ನನಗ ಅವಶ್ಯ ಇಲ್ಲ, ನಾ ಏನು ಮಾಡ್ಲಿ, ನಿನ್ನ ಅವಶ್ಯ ನನಗಿಲ್ಲ, ನನಗ್ ಬೇಕಾದಾಗ ನೀ ಬರ್ಲಿಲ್ಲ ಅಂದಾಗ ತಾಯಿ ಹೇಳ್ತಾಳ, ಏನು ಅಂದರೆ ನೋಡಪ್ಪ, ನಿನಗ ಬೇಕಾದಾಗ ನಾ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ರೆ, ಹಿಂದೆ ಸಾವಿರ ಜನ್ಮಗಳ ಪರ್ಯಂತರ ಮಾಡಿದ ಪಾಪ ಈ ಗುಡ್ಡದ ಗತೆ ಇತ್ತು. ಹಿಂದ ಗುಡ್ಡದಲ್ಲ, ಗುಡ್ಡದ ಗತೆ ನಿನ್ನ ಪಾಪ ಇತ್ತು. ಹನ್ನೆರಡು ವರ್ಷ ಪರ್ಯಂತರ ಶ್ರೀದೇವಿಯ ಪಾರಾಯಣ ಮಾಡಿದಲ್ಲ, ಆ ಗುಡ್ಡಕ್ಕೆ ಬೆಂಕಿ ಹತ್ತಿದ ಎಲ್ಲವೂ ಹೆಂಗ ಸುಟ್ಟು ಹೋಯ್ತಲ್ಲ, ಇವತ್ತು ನಿನ್ನ ಪಾಪ ಸುಟ್ಟು ಹೋಗ್ಯದ, ನೀ ಪುಣ್ಯಾತ್ಮ ಆಗಿ ಅದಕ್ಕೆ ನಿನಗೆ ದರ್ಶನ ಕೊಟ್ಟಿನಿ, ನಿನಗೇನು ಬೇಕು ಕೇಳು ಅಂದಳ್ರಿ. ಹನ್ನೆರಡು ವರ್ಷಕ್ಕೆ ಪಾಪ ನಾಶ ಆಗ್ತದ, ತಡ್ಕೋಬೇಕಾಗ್ತದ ಹನ್ನೆರಡು ವರ್ಷ ಹೋಗಿ. ಆವಾಗ ಒಂದ, ನಂದು ಮುಗದದ ಕತಿ, ನನಗೇನು ಅವಶ್ಯ ಇಲ್ಲ, ಇಲ್ಲ ಸ್ವತಃ ದೇವಿ ಉಪಾಸನೆಯನ್ನ ಮಾಡಿಯಪ್ಪ, ನಿನಗೇನು ಬೇಕು ಕೇಳು ಅಂದಾಗ ಅವ ಸನ್ಯಾಸಿ ಆದರೂ ಕೂಡ ನನಗ ಉಪಯೋಗ ಇಲ್ಲ ಜಗತ್ತು, ನನಗ ಅವಶ್ಯ ಇಲ್ಲ ನೀ ಕೊಡುದು, ಆದರೂ ಈ ಜಗತ್ತಿಗರ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ನಾ ಏನು ಕೇಳಿದ್ದು ಕೊಡ್ತೀಯ ನೀನು, ನೀ ಏನು ಕೇಳ್ತೀಯ ಅದನ್ನ ಕೊಡ್ತೀನಿ ಅಂದಗಡನೆ ಆವಾಗ ವಚನವನ್ನ ಕೊಡು. ದೇವಿ ಬಂದು ವಿದ್ಯಾರಣ್ಯರಿಗೆ ವಚನ ಕೊಡ್ತಾಳ. ವಚನ ಕೊಟ್ಲು. ಆವಾಗ ಕೇಳ್ತಾನ, ಇಂಥದ್ ಕೇಳ್ಬೇಕ್ರಿ. ಸುಳ್ಳ ಇಲ್ಲೇ ಒಂದು ಹತ್ತು ಟನ್ ಹೆಚ್ಚಿ ಕಬ್ಬ, ಮಗಳಿಗೆ ಒಂದು ವರ, ಮಗುಗೊಂದು ಕನ್ಯಾ, ಬರೀ ಇದನ್ನ ಕೇಳಬಾರ್ದು. ಇವು ಪುಣ್ಯಾತ್ ವಶಾತ್ ಆಗ್ತಾವ, ಇವನ್ನೇನು ವಿಚಾರ ಮಾಡಬೇಡ್ರಿ. ಬಿಟ್ಟ ಬಾಣ ಸಂಸಾರ ಪಕ್ಕ ತಿಳ್ಕೊರಿ, ಬಿಟ್ಟ ಬಾಣ ಸಂಸಾರ. ನೀವು ಏನ್ ಮಾಡ್ರಿ ಬಿಡ್ರಿ, ಆಗುದಾಕತಿ ಹೋಗುದು ಹೋಗ್ತದೆ. ಯಾವ್ದು ಆಗ್ಬೇಕದು ಯಾರ ಕೈಯಿಂದನೂ ಆಗಂಗಿಲ್ಲ. ಬಿಟ್ಟ ಬಾಣ ಇದು ಸಂಸಾರ. ಆವಾಗ ಅವ್ರು ಹೇಳ್ತಾರ ಏನು ಅಂದ್ರೆ, ಹಂಪಿ ಒಳಗಾಗಿ ಹೋಗ್ಯಾರ ಅವ್ರು. ಹಂಪಿ ಒಳಗ ವಿದ್ಯಾರಣ್ಯರು ಏನು ಅಂದ್ರೆ, ಈ ಹಂಪಿಯ ಸುತ್ತಲೂ ನೀನು ಬಂಗಾರದ ಮಳೆಯನ್ನ ಸುರಿಸು. ಎಂತಾದ್ರಿ ಕೇಳುದು. ಆವಾಗ ದೇವಿ ಆಶೀರ್ ಆಶೀರ್ವಾದ ಮಾಡಿದ್ದು, ಮಳೆ ಪ್ರಾರಂಭ ಆಗ್ತದ. ಆ ಮಳೆ ಹನಿಗಳೇ ಏನಾಗ್ತದ ಅಂದ್ರ ಬಂಗಾರದ ಚಿನಿಗಳಾಗಿ ಹಂಪಿಯ ತುಂಬ ಸುರಿಸಿರ್ತಕ್ಕಂತಹ ಮಹಾನ್ ದಿವ್ಯ ಶಕ್ತಿ ಯಾರಿಗೆ ಬಂತು ಅಂದ್ರೆ ವಿದ್ಯಾರಣ್ಯರಿಗೆ ಬಂತು. ಬಂಗಾರದ ಮಳೆಯನ್ನ ಜಗತ್ತಿನೊಳಗೆ ಯಾರು ಸುರಿಸಿಲ್ಲ, ದೇವಿನೇ ಬಂಗಾರದ ಮಳೆಯನ್ನ ಈ ಭೂಮಿ ಮೇಲೆ ಸುರಿಸಿದಳು ಅಂತ ಬರ್ತದೆ. ಆವಾಗ ಜಗಳಾಡಕತ್ತಿದ್ರು ಎಲ್ಲ. ಈಗೂ ಹಡ್ರಿ ನೀವು, ಎಲ್ಲಿ ಹಡ್ಡತ್ರಿ ಬಂಗಾರ ಹಂಪಿ ಒಳಗ ಹಡ್ಡಾಕ್ ಪರ್ಮಿಷನ್ ಇಲ್ಲ. ನೀವು ಕೋಟಿ ಕೋಟಿ ಜಾಗ ತಗೋರಿ, ಸರ್ಕಾರ ಪೊಲೀಸ್ ಬಂದಂತ ಅಡ್ಡಬೇಕಲ್ಲ, ಈಗೂ ಪರ್ಮಿಷನ್ ಇಲ್ಲ ಅಡ್ಡಾಕಲ್ಲಿ. ಹಂಪಿ ಒಳಗ ಐವತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗ ಪರ್ಮಿಷನ್ ಇಲ್ಲ, ಎಲ್ಲಾ ಕಡೆ ಬಂಗಾರ ಭೂಮಿ ಒಳಗ. ಅಲ್ಲಿ ರಾಜ ಆಜ್ಞೆ ಮಾಡಿದಂತ್ರಿ, ಎಲ್ಲರೂ ನನಗ್ ಬಂಗಾರ ನಿನಗ ಬಂಗಾರ ಅಂತ ಬಡ್ಕೊಳಕತ್ತಿದ ತಕ್ಷಣ ರಾಜ ಆಜ್ಞೆ ಮಾಡ್ತಾನ, ವಿದ್ಯಾರಣ್ಯರು ಆಜ್ಞೆ ಮಾಡ್ತಾರ. ಏನು ಅಂತ ಕೇಳಿದ್ರೆ, ಯಾರ ಮಾಳಿಗೆ ಮೇಲೆ ಬಂಗಾರ ಬಿದ್ದತಲ್ಲ ಅದು ನಿಮಗ, ರಸ್ತೆ ಮತ್ತು ಹೊಲಗಳಲ್ಲಿ ಬಿದ್ದದ್ದು ಅದು ರಾಜನಿಗೆ ಸಂಬಂಧ ಆಯ್ತು ಅಂತ ತಿಳ್ಕೊಂಡು ಇಂಥ ಒಂದು ಸತ್ಯ ಘಟನೆ ನಡೆದದ್ದು ಅದು ದೂರಲ್ಲ, ನಮ್ಮ ಸಮೀಪದ ಹಂಪಿಯೊಳಗ ವಿದ್ಯಾರಣ್ಯರು ಶ್ರೀದೇವಿಯ ಒಂದು ಆರಾಧನೆಯನ್ನ ಮಾಡಿ ಹೋದ್ರು ಅಂತ ಬರ್ತದ. ಅದಕ್ಕ ಪುರಾಣ ಕೇಳೋದ್ರಿಂದ ಒಂದು ದೊಡ್ಡ ಲಾಭ ಆಗ್ತದ ನಿಮ್ಗೆ. ಪುರಾಣ ಕೇಳೋದ್ರಿಂದ ಒಂದು ದೊಡ್ಡ ಲಾಭ ಆಗ್ತದ್ರಿ. ಧಾರಾವಾಹಿ ನೋಡೋದ್ರಿಂದ ಒಂದು ದೊಡ್ಡ ಲಾಭ ಆಗ್ತದೆ. ಏನಾಕತ್ರಿ?
ಈ ಹೆಣ್ಮಕ್ಳು ನಾವು ಸಾಮಾನ್ಯವಾಗಿ ಎಲ್ಲಿ ಹೋದ್ರು ಟಿವಿ ಬಂದ್ ಮಾಡಿ ಬಂದತ್ ನಮಗ. ಎಲ್ಲಿ ದೊಡ್ಡ ಪುರಾಣಗಳಿಗೆ ಹೋದ್ರು ಟಿವಿ, ಇವ್ರ ಅಮ್ಮವ್ರು ಬಂದಾರ ನೋಡಿ ದೊಡ್ಡ ಬಬಲೇಶ್ವರು, ಟಿವಿ ಬಂದ್ ಮಾಡಿಸಿ ಬಂದೈತೆ. ಅದು ಒಂದು ಗ್ರೇಟ್ ಕಾರ್ಯಕ್ರಮಗಳು, ನೀವು ತಪ್ಪಿಸಬೇಡ. ಈ ಈ ಧಾರಾವಾಹಿ ನೋಡ್ತಿರಲ್ರಿ, ಆ ಒಬ್ಬರಿಗೆಲ್ಲ ಒಂದ ಹೆಂಡತಿ ಐತೆ ಅದ್ರೊಳಗೆ ಐತ್ರೆ? ಒಬ್ಬರಿಗೆ ಒಂದ ಹೆಂಡತಿಲ್ಲ, ಒಂದಿದ್ರ ಮತ್ತೊಂದು ಜಾಯಿಂಟ್ ಮಾಡಿರ್ತಾರ. ಅದಕ್ಕೆ ಅಗ್ನಿ ಗೊಜ್ಜಿ ಗೊಜ್ಜಿ ಎಟ್ಟರಿ ಅದು ಏನದು ಅತ್ತಿ ಸೊಸಿ ಜಗಳಾಡಕ್ ಧಾರಾವಾಹಿನ ಕಾರಣ ಆಗ್ಯಾವನಂತೀನಿ. ಎಷ್ಟರ ಅದು ಲೆಕ್ಕ ತಪ್ಪು ಲೆಕ್ಕ ತಪ್ಪಿ ಜಗಳ. ಅದಕ್ಕೆ ಪುರಾಣ ಕೇಳೋದ್ರಿಂದ ಒಂದು ದೊಡ್ಡ ಲಾಭ ಆಗ್ತದ್ರಿ. ಅದೊಂದು ಹೇಳ್ಬಿಡ್ತೀನಿ. ಎಷ್ಟಾರ ಎಷ್ಟೊತ್ತಿಗೆ ಬಿಡುನ್ರಿ? ಹತ್ತಕ್ರಿ. ಪುರಾಣಿಕರ ಕೈಯಾಗ ಮೈಕ್ ಕೊಡಬಾರದಂತ, ಈ ಹೆಣ್ಮಕ್ಳನ್ನ ಸೀರೆ ಅಂಗಡಿಗೆ ಬಿಡಬಾರದು. ಎಮ್ಮಿ ಬ್ಯಾಸ್ಗ್ಯಾಗ ಹೊಳೆಯಾಗ ಬಿಟ್ರೆ ಅಂದ್ರೆ ನಿಮ್ಗೆ ಗೊತ್ತಾಕತ್ತದ, ಬಂದಾಗ ಗೊತ್ತದ ಮನಿಗೆ. ಓರ್ ಹ್ಮ್ ನೋಡ್ರಿ, ಪುರಾಣಗಳನ್ನ ಕೇಳುವುದರಿಂದ ಎಂತಹ ದೊಡ್ಡ ಲಾಭ ಆಗ್ತದ ಅಂತ ಕೇಳಿದ್ರೆ, ನೀವು ಸ್ವಲ್ಪ ಸಮಯ ಆದ್ರೂ ಕೇಳ್ರೆ ಅದು ದೊಡ್ಡ ಲಾಭವನ್ನ ಕೊಡ್ತಾ ಇದೆ. ಒಂದು ಊರಾಗ ಇಂತಾದ ಒಂದು ಊರಾಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಮಗಳು ಪುರಾಣ ಕೇಳ್ತಾ ಇದ್ರು. ದೇವಿ ಪುರಾಣ, ಶ್ರಾವಣ ಮಾಸದ ಪುರಾಣ, ಭಜನಾ ಅಂದ್ರೆ ಪ್ರಸಿದ್ಧಿ ನಿಮ್ಮ ಊರಾಗ. ನಮ್ಮ ಮಾಳಿ ಅವರು ಏನು ಭಜನಾ ಕೇಳ್ಬೇಕು, ಬಹಳ ಆನಂದ ಇದೆ. ಆ ಹೆಣ್ಮಗಳು ದೇವಿ ಪುರಾಣ ಕೇಳಾಕಿ, ಶ್ರಾವಣ ಪುರಾಣ ಕೇಳಾಕಿ, ಆಮೇಲೆ ಅಮಾವಾಸ್ಯೆಗೆ ಉಣ್ಣಿಗೆ ಹಚ್ತಿದ್ರು. ಒಂದ್ ಬಂದಿನ ಇಲ್ಲಿ ಒಮ್ಮೆ ಅಮಾವಾಸ್ಯೆಗೆ ಉಣ್ಣಿಗೆ ಒಮ್ಮೆ ಸದಾನುಭವ ಗೋಷ್ಠಿ ಮಾಡ್ತಾ ಇದ್ರು. ಇಂತಹ ಪುಣ್ಯದ ಗ್ರಾಮದೊಳಗಿರುವಂತ ಒಬ್ಬ ಹೆಣ್ಮಗಳು ಮದುವೆ ಆಯ್ತು. ಒಂದ್ ಇಪ್ಪತ್ತು ವರ್ಷದ ಹುಡುಗಿರಿ ಮದುವೆ ಆಯ್ತು, ಒಂದು ಊರಿಗೆ ಕೊಟ್ರು. ಮದುವೆ ಮಾಡ್ಕೊಂಡು ಹೋದ್ಲು. ಅಲ್ಲಿ ಹೋದಗಳನ್ನ ಶ್ರಾವಣ ಬತ್ತು, ಬಂದಗಳನ್ನ ಅತ್ತಿಗೆ ಅಂದಕ್ಕೆ, ಅತ್ತಿಯವರ ಪುರಾಣ ನಡಿತೈತಿಲ್ರಿ ಊರಾಗ. ಅದು ಕುಗ್ರಾಮ ಊರ್ರಿ, ಅದು ಏನೇನು ಪುರಾಣ ಇದ್ದಿದ್ದಿಲ್ಲ, ಶಾಸ್ತ್ರ ಇದ್ದಿದ್ದಿಲ್ಲ, ಭಜನಾ ಇದ್ದಿದ್ದಿಲ್ಲ, ಏನಿಲ್ಲ. ಆರು ಗಂಟೆಗೆ ಊಟ ಮಾಡಿ ಮಕ್ಕೊಂದ್ರ ಅಂದ್ರೆ ಮುಂಜಾನೆ ಆರಕ್ಕ ದೀಪ ಹಚ್ಚೋದು ಊರ, ಒಟ್ಟ ಕುಗ್ರಾಮ ಊರ್ ಅಂತ ಕರೀತಾರ ಅದು. ಅಂತ ಊರಿಗೆ ಕೊಟ್ಟು ಬಿಟ್ಟಿದ್ರು. ಆಕೆ ಅನ್ಲಾಕ ಅತ್ತಿಯವ್ರ ಆ ಮತ್ತ ಪುರಾಣ ಇಲ್ಲನ್ರಿ, ಶ್ರಾವಣ ಮಾಸ ಬಂತು, ಪುರಾಣ ಅಂದ್ರೆ ಏನು ಅಂದಾಳೆ ಆಕೆ ಅತ್ತಿ. ಇದ್ರ ಬಾಯಾಗ ಮಣ್ಣು ಇದು ಒಳ್ಳೆ ಒಳ್ಳೆ ಸಿಕ್ತಿವ ನಮಗ ಅತ್ತಿ. ಮಾವನ ಕೇಳಿದ್ಲು, ಪುರಾಣ ಅಂದ್ರೆ ಏನು, ಅದಕ್ಕೂ ಗೊತ್ತಿಲ್ಲ. ಗಂಡನ್ ಕೇಳಿದ್ರು, ಅದಕ್ಕೂ ಗೊತ್ತಿಲ್ಲ. ಆಕೆ ಅಂದ್ಲು, ಒಂದು ತಿಂಗಳು ಶ್ರಾವಣ, ಒಂಬತ್ತು ಹತ್ತು ದಿನ ದೇವಿ ಪುರಾಣ, ನಮ್ಮ ಊರಾಗ ನನಗ್ ಹೊತ್ತು ಹೋದದ್ದು ಗೊತ್ತಾಕಿದ್ದಿಲ್ಲ. ಭಗವಂತ ದೇವಿ ಎಂತ ಕುಗ್ರಾಮ ಊರಿಗೆ ಕೊಟ್ಟೆವ ನನ್ನ, ಎಂತ ಊರಿಗೆ ಕೊಟ್ಟಿ, ನಾ ಏನಾರ ಪಾಪ ಮಾಡಿದ್ನಿ, ನನ್ನ ಯಾಕಿಂತ ಊರಿಗೆ ಕೊಟ್ಟಿ ಅಂತ ಚಿಂತೆ ಮಾಡಾಕತ್ತಿದ್ರಿ. ಒಂದ್ ವರ್ಷ ಹೋಯ್ತ್ರಿ ಅದು.
ಒಂದ್ ವರ್ಷ ಹೋಯ್ತು. ಆವಾಗ ಮರು ವರ್ಷ ಹಿಂಗ ದೇವಿದ ಪುರಾಣ ಬತ್ರಿ, ಅದು ಮಾನವಿ ಬತ್ತು. ಆ ಊರಾಗ ಹಿರಿಯರ ಅಂದ್ರ ಅವ್ರು ಏನು ಮಗ್ಳ ಹಳ್ಳ್ಯಾಗ ನೋಡು, ಒಂದು ತಿಂಗಳು ಹಚ್ತಾರ, ಒಂಬತ್ತು ದಿನ ಹಚ್ತಾರ, ನಮ್ಮ ಊರು ಏನ್ ಕುಗ್ರಾಮ ಆಗ್ಯದ, ನಾವು ಒಬ್ರು ಸ್ವಾಮಿಗಳನ್ನ ಕರ್ಕೊಂಡು ಬರೋನು, ಪುರಾಣ ಹಚ್ಚುನು ಮಾರಾಯ, ಮನೆಗೆ ಅಟ್ಟ ಪಟ್ಟಿ ಕೂಡ್ಸುನು, ಕೂಡಿಸ ಈ ಒಂದು ಹಣ್ಣು ಹತ್ತು ದಿನ ಪುರಾಣ ಹಚ್ಚುನು, ದೇವಿ ಪುರಾಣ ಅಂದ್ರ ಅನ್ಕೊಡ್ದು ಚಲೋ ಆಯ್ತು ಮಾರ ಅಂತೇಳಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಹಿರಿಯರ್ ಮೀಟಿಂಗ್ ಮಾಡಿದ್ರು, ಎಲ್ಲಾ ಇದನ್ನು ಮಾಡಿದ್ರು. ಡಂಗ್ರ ಡಂಗ್ರ ಹೊಡೆದ್ರ. ಡಂಗ್ರ ಹೊಡ್ಕೋತ ನಾಳೆ ಶ್ರಾ ಪುರಾಣ ಬರ್ತದ. ಯಾವ ಮಹಾನವಮಿ ಬತ್ತು, ಅಮಾವಾಸ್ಯೆ ಮರುದಿನ ದೇವಿ ಪುರಾಣ ಹನ್ನೊಂದು ಹತ್ತು ದಿನ ಹತ್ತು ದಿನ ಹನ್ನೊಂದು ದಿನ ಪುರಾಣ ನಡೀತದ. ಎಲ್ಲರೂ ಏಳು ಗಂಟೆಗೆ ಬಂದು ಒಂಬತ್ತರ ತನ ನೀವು ಪುರಾಣ ಕೇಳಿ ಹೋಗ್ಬೇಕು ಅಂತ ಹಿಂಗ್ ಡಂಗ್ರ ಹೊಡ್ಕೋತ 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 ಬಂದ್ರು. ಆ ಹೆಣ್ಮಗಳು ಮನೆ ಮುಂದೆ ಹೊಡೆದ್ರ. ಹೊಡೆದಗಳನ್ನ ಇಷ್ಟು ಸಂತೋಷ ಆಯ್ತಕಿಗೆ. ಯವ್ವ ಪುಣ್ಯ ಬರ್ಲಿ ಹಿರಿಯರಿಗೆ, ನಮ್ಮೂರಾಗ ಪುರಾಣ ಹಚ್ಚಿದ್ರು, ಬರೇ ಇಲ್ಲಿ ತನ ಊಟ ಮಾಡುದು ಮಲಗುದು, ಊಟ ಮಾಡುದು ಮಲಗುದು, ಪ್ರಾಣಿಕಿನಾತಾಗಿತ್ಯವ ಜೀವನ, ಚಲೋ ಆಯ್ತು ಪುಣ್ಯ ಬರ್ಲಿ ಅಂತ ತಿಳ್ಕೊಂಡು ಏನ್ರಿ ನಾಲ್ಕು ಗಂಟೆಗೆ ಹೊಲ್ಲಾಗಿದ್ದ ಬಂದು ಮನಿಯಾನ ಕೆಲಸ ಮಾಡಿ ಆರು ಗಂಟೆಗೆ ಒಂದು ಮುಟ್ಟಿಗೆ ಚುನುಮಾರಿ ತಗೊಂಡು ದೇವಿಗೆ ಒಂದೆರಡು ಹೂವ ತಗೊಂಡು ಬಂದು ಅಲ್ಲಿ ಕೊಟ್ಟು ಮುಂದ ಕುಂತಳ್ರಿ. ಮುಂದ ಕೂತಳು. ಒಂದು ದಿನ ಹೋತು, ಎರಡು ದಿನ ಹೋತು, ನಾಲ್ಕು ದಿನ ಹೋಯ್ತ್ರಿ. ಅನ್ಕೊಡ್ದ ಇನ್ನೊಂದು ಆರು ದಿನ ಐತಿ, ನಮ್ಮ ಅತ್ತಿನ ನಟ್ ಕೇಳಿಸ್ಬೇಕು ಪುರಾಣ ಅಂದ್ರಿ. ಅವಕಟ ಪುಣ್ಯ ಬರ್ಲಿ ಪಾಪ, ಬರೀ ಏನ್ ಪ್ರಾಣಿಕಿನ ಆತದಾಗ್ಯದ. ಆ ಅತ್ತಿಗೆ ಹೇಳಿದ, ಅತ್ತಿಯವ್ರ ನೀವು ಹೋಗ್ರಿ ಒಂದ್ ನಾ ಇವತ್ತೊಂದ್ ದಿವ್ಸ ಪುರಾಣ ಕೇಳಿ. ಇಲ್ಲವ ಅದು ನಿನಗ ಗುತ್ತಿಗೆ ಕೊಟ್ಟಿನಂದ್ರ. ಹೌದು. ಆ ಮಾವು ಅಂದ್ಲು, ಏ ಅದು ನಿನಗ ಅದು ನಿನಗ ಅಂದ್ರೆ ನಾ ಮುಗೀತಿಬ್ಬರದು ಒಲ್ಲೆ ಅಂದ್ರು. ಗಂಡ ಗಂಡ ಬತ್ರಿ ರೀ ಅಂದ್ರ, ರೀ ಅಂದ್ರ ಅರ್ಧ ಕಸುನ ಹೋಗತ್ತಂದ ಗಂಡಸಂದ್ರ. ಸ ರೀ ಗ ನೋಡು ಹೆಂಗ್ರಿ ಅದು ಎರಡ್ ನಂಬರ್. ರೀ ಅಂದ್ರೆ ಅರ್ಧ ಕಸುನ ಹೋಗ್ಬಿಡ್ತಾವ. ರೀ ಅಂದ್ಗಳೇ ಅವು ಯಾಕ ಅಂದ, ಇಲ್ರಿ ಪುರಾಣ ಹೇಳಕತ್ಯಾರ, ಪುಣ್ಯ ಬರ್ತದ ಹೋಗ್ರಿ, ಹೋಗಿ ಒಂದ್ ತಾಸಿ ಕೇಳ್ರಿ. ಪುರಾಣ ಅಂದ್ರೆ ಏನು? ಏ ಸ್ವಾಮಿಗಳು ಬಂದಾರ ಅಲ್ಲೇ ದೇವ್ರ ಕತೆ ಹೇಳ್ತಾರ, ಕೇಳ್ಕೊಂಡ ಬಾ. ಏ ಅದೆಲ್ಲ ನಮಗ ಆಗುದಿಲ್ಲ, ಸುಮ್ ಹೊಕ್ಕಿರಿಲ್ಲ ಅಂತ, ಸುಮ್ ಹೊಕ್ಕಿರಿಲ್ಲ. ಈ ಈ ಹೆಂಡತಿ ಮಾತು ಕೇಳಾರ್ದವ್ರು ಈ ಊರಾಗ ಇರಾಕಿಲ್ಲ ಅನ್ಸತ್ ನನಗೆ, ಹೌದಲ್ರಿ? ಸುಮ್ ಹೊಕ್ಕಿಲ್ಲ ಅಂದ್ರಿ ಅನ್ನೋತ್ಲೆ. ಆ ಹಿಂಗ ಅಕ್ಬರ್ ಬಾದಶಾನ ಆಸ್ಥಾನದಾಗ ಹಿಂಗ ಹೇಳಾಕತ್ತಿದ್ರ. ಈಚೆಗೊಂದ್ ಐದಾರು ನೂರ್ ಹೆಣ್ಮಕ್ಳು, ಇನ್ನೊಂದ್ ಐದಾರು ನೂರ್ ಗಂಡಸರು ಕೂತಿದ್ರತ್ರ. ಅನ್ನೋತ್ಲೆ ಅವ ಪುರಾಣ ಹೇಳ್ಕೊಂತ ಹೇಳ್ಕೊಂತ ಹೆಂಡತಿ ಮಾತು ಕೇಳಲಾರ್ದವ್ರ ಕೈ ಎತ್ರಿ ಅಂದತ್ರಿ.
ಮತ್ ನೀವು ಎತ್ರ ಇಲ್ಲೇನು ಅಲ್ಲಿ ಅನ್ನೋದಿಲ್ಲ, ಮನಿಗೆ ಬಂದಾಗ ಗೊತ್ತಾಕತ್ ನಿಮ್ಗ. ಪಟ್ಟಿಗೆ ಹೋಗ್ರಿ ಬುಕ್ಕ ತಗೊಂಡ, ಯಾವ ಯಾರ ಕೊಡ್ರಿ ಒಂದ್ ಸಾವಿರ ರೂಪಾಯಿ ಕೊಡ್ರಿ, ಪಟ್ಟಿ ಕೊಡ್ರಿ ಅಂತ ಪುಸ್ತಕ ತಗೊಂಡು ಹೋಗ್ರಿ. ನಿನ್ನ ಬಾಯಾಗ ಮಣ್ಣು ಗಿಲಿ ಬಾಯಿ ಮೊದಲಂತ. ಯಾಕ ನೀನು ಬುದ್ಧಿಲ್ಲ, ಒಮ್ಮೆಗೆ ಸಾವಿರ ತೆಗಿಬೇಡ, ಮೊದಲೊಂದ್ ಎರಡ್ನೂರು ತೆಗಿ, ಬಹಳ ಕಿರಿಕಿ ಮಾಡಿದ್ರೆ ಐದ್ನೂರು ಕೊಡು, ಅಲ್ಲೇ ಗೊತ್ತಾಕತ್ ಕೇಳ್ತಾರ. ಕನುಗೋಡದ ಹೆಂಡತಿ ಮಾತು ಕೇಳಾರ್ದಾರ ಕೈ ಎತ್ರಿ ಅಂದ್ಗಳೇ ಅವ ಅಕ್ಬರ್ ಬಾದಶಾ ಅಂದ, ನಾ ಮೂರು ಮಂದಿ ರಾಣಿಯರು ಅವ್ರನ್ನ ಕೇಳಲಾರ್ದ ಹೊರ ಹೋಗಂಗಿಲ್ಲ, ಅವಂದು ತಲೆ ತಳಗಬೇಕು. ಇನ್ನು ಬೀರಬಲ್ಲ ಅವನ ಕಡೆ ನೋಡಿದ್ರು, ಅವನು ನೋಡಿದ, ಮಾರಾಯ ನನ್ನ ಹೆಂಡತಿ ಕರ್ಗದ, ಆದ್ರೂ ಹೆಂಡತಿ ಮಾತು ಕೇಳಲಾರ್ದ ನಾವು ಹೊರ ಹೋಗಂಗಿಲ್ಲ.